ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಹಾಗೆ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರು, ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ರು, ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ. ನಿಮ್ಮ ಜೀವನದಲ್ಲಿ ನಿಮ್ಮಿಂದ ಅನೇಕ ರೀತಿಯ ಉತ್ತಮ ಕೆಲಸಗಳಾಗಲಿ ಅಂತ ಹೇಳಿ ಹಾರೈಸುತ್ತಾ, ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಗೈಡೆನ್ಸ್ ಕೊಡ್ತಿದ್ದಾರೆ, ಯಾವ ರೀತಿ ಮಾರ್ಗದರ್ಶನವನ್ನು ಕೊಡ್ತಿದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಅಸ್ತವ್ಯಸ್ತಗೊಂಡಿರುವ ವಿಚಾರಗಳಲ್ಲಿ ಯಾವ ರೀತಿಯ ಪರಿವರ್ತನೆಯನ್ನು ತುಂಬಿಸ್ತಾ ಇದ್ದಾರೆ, ಹಾಗೆ ನೀವು ಕೂಡ ನಿಮ್ಮ ಮನೆಯನ್ನಾಗಿರ್ಬೋದು, ನಿಮ್ಮ ಜೀವನದಲ್ಲಾಗಿರುವ ಕೆಲವು ಅಸ್ತವ್ಯಸ್ತತೆಗಳನ್ನು ಯಾವ ರೀತಿ ನಿವಾರಣೆಯನ್ನು ಮಾಡ್ಕೊಳ್ಬೇಕು ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಕೆಲವು ಬ್ಲೆಸ್ಸಿಂಗ್ಗಳು ಕೂಡ ಸಿಗ್ತಾ ಇದ್ದಾವೆ. ಹಾಗೆ ನಿಮ್ಮ ಜೀವನದಲ್ಲಿ ಹೊಸದೊಂದು ಸೆಲೆಬ್ರೇಷನ್ ಮಾಡುವಂಥ ಅವಕಾಶ ನಿಮಗೆ ಸಿಗ್ತಾ ಇದೆ. ಆಕಸ್ಮಿಕ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಆದರೆ ನಿಮ್ಮ ಕರ್ಮಕ್ಕನುಸಾರವಾಗಿ ಆ ಒಂದು ಸಂತೋಷದ ವಿಚಾರ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅದನ್ನು ಸಂಭ್ರಮಿಸುವ ಕ್ಷಣ ನಿಮ್ಮದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ಸಮೃದ್ಧಿಯನ್ನು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ನೀವು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಹಾಗೆ ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಜೀವನ ಒಂದು ಒಳ್ಳೆಯ ದಾರಿಯಲ್ಲಿ ನಿಮ್ಮನ್ನು ಸಾಗಿಸ್ತಾ ಇದೆ, ಹಾಗೆ ನಿಮ್ಮ ಸ್ಪಿರಿಚುವಲ್ ಗ್ರೋತ್ ಯಾವ ರೀತಿಯ ಮಟ್ಟಕ್ಕೆ ನಿಮ್ಮ ಜೀವನವನ್ನು ಸುಧಾರಿಸುತ್ತೆ. ಮೊದಲನೆಯದಾಗಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿರುವ ಕೆಲವು ಅಸ್ತವ್ಯಸ್ತತೆಗಳನ್ನು ನೀವೇ ನಿವಾರಣೆ ಮಾಡ್ಕೊಳ್ಬೇಕು. ಅಂದರೆ ನಾಳೆಯ ದಿನ ನಿಮ್ಮ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆಯನ್ನು ತರುತ್ತೆ ಅಂದರೆ, ಯಾವ ಕರ್ಮವನ್ನು ವೃದ್ಧಿ ಮಾಡ್ತಾ ಇದೆ ಅಂದರೆ, ನಾಳೆ ನಿಮ್ಮಿಂದ ಬಹಳ ಒಳ್ಳೆಯ ಸತ್ಕಾರ್ಯಗಳಾಗೋದ್ರಲ್ಲಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಖಂಡಿತ ನಿಮ್ಮಿಂದ ನಾಳೆ ಒಳ್ಳೆಯ ಕೆಲಸಗಳಾಗ್ತವೆ. ಅದಕ್ಕೆ ಪ್ರತಿಫಲವೆಂಬಂತೆ ನೀವು ಒಂದು ಸೆಲೆಬ್ರೇಷನ್ ಮಾಡುವಂಥ ಒಳ್ಳೆಯ ಕ್ಷಣಗಳನ್ನು ಉಡುಗೊರೆಯ ರೂಪದಲ್ಲಿ ಬಾಬಾ ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ. ಅಂದರೆ ಆ ವಿಚಾರ ನಿಮ್ಮ ಜೀವನದಲ್ಲಿ ಬಂದಿದ್ದರಿಂದ ನಿಮಗೆ ತುಂಬ ಸಂತೋಷವಾಗತ್ತೆ. ಕೃತಜ್ಞತಾಪೂರ್ವಕವಾಗಿ ಬಾಬಾರವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀರಾ. ಹಾಗೆ ಅದಕ್ಕೆ ಕಾರಣರಾದವರೆಲ್ಲರಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀರಾ. ಅಂತಹ ಅವಕಾಶ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ, ಅದನ್ನು ಸ್ವಾಗತಿಸಿ. ಅದು ನಿಮ್ಮ ಕರ್ಮಕ್ಕನುಸಾರವಾಗಿ ಸಿಗ್ತಾ ಇದೆ. ಆಶ್ಚರ್ಯ ಪಡಬೇಕಾಗಿಲ್ಲ. ಯಾವ ರೀತಿಯ ಒಂದು ಸೇವೆಯನ್ನು ಮಾಡಿದ್ರೋ, ಯಾವ ರೀತಿಯ ಕರ್ಮಗಳನ್ನು ನೀವು ರೂಢಿಸ್ಕೊಂಡಿದ್ರೋ ಅದಕ್ಕೆ ಪ್ರತಿಫಲವೆಂಬಂತೆ ನಿಮಗೆ ಒಂದು ಒಳ್ಳೆಯ ಸಂದೇಶ ಆಗಿರ್ಬೋದು, ವಿಚಾರ ಆಗಿರ್ಬೋದು ನಾಳೆ ಸಿಗತ್ತೆ. ಅದು ನಿಮ್ಮ ಮಕ್ಕಳ ಪರವಾಗಿ ಆಗಿರ್ಬೋದು, ಇಲ್ಲ ನಿಮ್ಮ ಮುಂದಿನ ಒಂದು ಜೀವನದ ಒಂದು ಬಹಳ ಒಳ್ಳೆಯ ವಾಣಿಯಾಗಿರ್ಬೋದು. ಖಂಡಿತವಾಗಿಯೂ ಅದರಿಂದ ನಿಮಗೆ ಖುಷಿ ಆಗುತ್ತೆ. ಹಾಗೆ ನಾಳೆ ನಿಮ್ಮಿಂದ ಒಳ್ಳೆಯ ಸತ್ಕಾರ್ಯಗಳು ಆಗೇ ಆಗ್ತವೆ. ಅದರಿಂದ ನೀವು ಇನ್ನಷ್ಟು ಆಧ್ಯಾತ್ಮಿಕ ವಿಚಾರಗಳಲ್ಲಿ ಮುಂದುವರಿತೀರಾ. ಅಂದರೆ ಸ್ಪಿರಿಚುವಲ್ ಗ್ರೋತ್ ಆಗ್ತಾ ಇದೆ ನಿಮ್ಮಲ್ಲಿ. ಅಂದರೆ ಒಂದು ಪೂಜೆ ಮಾಡೋದಾಗಿರ್ಬೋದು, ಒಂದು ದೇವರಲ್ಲಿ ನಂಬಿಕೆ ಆಗಿರ್ಬೋದು, ಒಂದು ಗುರುವಿನಲ್ಲಿ ಶರಣಾಗತ ಭಾವ ಆಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು. ಹಾಗೆ ಯಾವುದೋ ಒಂದು ರೀತಿಯಲ್ಲಿ ಮನೆಯಲ್ಲಿ ಸಮಾಧಾನವಾಗಿರಬೇಕು ಅಂತೇಳಿ ನೀವು ತೀರ್ಮಾನ ಮಾಡಿದ್ದೀರಾ. ಅದರ ಪ್ರಕಾರ ಕೆಲವು ಆರಾಧನೆಗಳನ್ನಾಗಿರ್ಬೋದು, ಸೇವೆಗಳನ್ನಾಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಹಾಗೆ ಅಫರ್ಮೇಷನ್ ಆಗಿರ್ಬೋದು ಈ ಸಮಯದಲ್ಲಿ ನಿಮ್ಮಿಂದ ಬಹಳ ಆಗ್ತಾ ಇದೆ. ಅಂದರೆ ನೀವೊಂದು ಸ್ಪಿರಿಚುವಲ್ ಆಗಿ ಗ್ರೋತನ್ನು ಹೊಂದುತ್ತಾ ಇದ್ದೀರಾ. ಈ ಸ್ಪಿರಿಚುವಲ್ ಗ್ರೋತ್ ಏನು ಮಾಡುತ್ತೆ ನಿಮ್ಮ ಜೀವನದಲ್ಲಿ ಅಂದರೆ ಒಂದು ಪುಣ್ಯವನ್ನು ಸಂಪಾದನೆ ಮಾಡಿ ಕೊಡ್ತಾ ಇದೆ. ಆ ಪುಣ್ಯ ಏನು ಮಾಡ್ತಾ ಇದೆ ಅಂದರೆ ನಿಮ್ಮ ಕೆಟ್ಟ ಕರ್ಮವನ್ನು ಕಳೀತಾ ಇದೆ. ಅಂದರೆ ಒಳ್ಳೆಯದನ್ನು ಕೂಡ್ತಾ ಇದೆ, ಕೆಟ್ಟದನ್ನು ಕಳೀತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಕಡೆ ಅಬಂಡೆನ್ಸ್ ಹೆಚ್ಚಾಗಿ ಬರ್ತಾ ಇದೆ, ಅಂದರೆ ಸಮೃದ್ಧಿ ಬರ್ತಾ ಇದೆ. ಹಾಗೆ ಮನಸ್ಸಿಗೆ ಮಾನಸಿಕವಾಗಿ ಒಂದು ಎಲ್ಲೋ ರೀತಿಲಿ ನಿರ್ಭಯ ಮೂಡ್ತಾ ಇದೆ, ಭಯ ಇಲ್ಲ, ಆತಂಕ ಇಲ್ಲ, ಜೀವನ ಮುಂದೆ ಹೇಗೆ ಅನ್ನುವ ಭಯ ಕೂಡ ಕಡಿಮೆ ಆಗ್ತಾ ಇದೆ. ಒಂದು ಒಳ್ಳೆಯ ರೀತಿಲಿ ಎಲ್ಲ ಆಗತ್ತೆ, ನಾನು ನಂಬಿರೋ ದೇವರು ನನ್ನ ಕೈ ಬಿಡೋದಿಲ್ಲ, ಆ ಗುರು ನನ್ನನ್ನು ಒಳ್ಳೆಯ ದಡ ಸೇರಿಸ್ತಾರೆ ಅನ್ನೋ ರೀತಿಲಿ ನೀವು ಒಂದು ದೃಢವಾದ ನಂಬಿಕೆಯಿಂದ ಮುಂದುವರಿತಾ ಇದ್ದೀರಾ. ಈ ನಂಬಿಕೆ ಇದೆಯಲ್ಲ, ಇದು ನಿಮ್ಮನ್ನು ಒಂದು ಒಳ್ಳೆಯ ಉತ್ತಮವಾದ ದಡ ಸೇರಿಸೋದ್ರ ಜೊತೆಗೆ ನೀವು ಅಂದ್ಕೊಂಡಿರುವ ಸಮೃದ್ಧಿ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಹಾಗೆ ನೀವು ಜೀವನದಲ್ಲಿ ಬಯಸ್ತಾ ಇರುವ ನೆಮ್ಮದಿ ಆಗಿರ್ಬೋದು, ಒಳ್ಳೆಯ ಆರೋಗ್ಯ ಆಗಿರ್ಬೋದು, ನಿಮಗೆ ಖಂಡಿತವಾಗಿಯೂ ಕೊಡುತ್ತೆ. ಅಂದರೆ ನೀವು ಏನನ್ನು ಹಂಬಲಿಸ್ತಾ ಇದ್ದೀರೋ, ಏನನ್ನು ಬಯಸ್ತಾ ಇದ್ದೀರೋ ಅದೇ ಈ ಸ್ಪಿರಿಚುವಲ್ ಗ್ರೋತ್ ನಿಮಗೆ ತಂದುಕೊಡುತ್ತೆ. ಅಂದರೆ ಈ ಸಮಯದಲ್ಲಿ ನೀವು ಎಷ್ಟು ಸಕಾರಾತ್ಮಕವಾಗಿ ಚಿಂತನೆಗಳನ್ನು ಮಾಡ್ತೀರೋ ಅದೇ ರೀತಿ ನಿಮ್ಮ ಒಳ ಮನಸ್ಸು ಅದನ್ನು ಸಚೇತಗೊಳಿಸಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿರುವ ಕೆಲವು ನೆಗೆಟಿವಿಟಿಯನ್ನು ನೀವು ದೂರ ಮಾಡಿಕೊಳ್ಳೇಬೇಕು ಅಂತ ಜನರನ್ನು ಕೂಡ ದೂರ ಇಡ್ತಾ ಇದ್ದೀರಾ, ವಿಚಾರಗಳನ್ನು ಕೂಡ ದೂರ ಇಡಲಿಕ್ಕೆ ಪ್ರಯತ್ನ ಬಹಳವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಖಂಡಿತ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಈ ಪ್ರಕೃತಿ ಆಗಿರ್ಬೋದು, ಬಾಬಾ ಆಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು ನಿಮಗೆ ಸ್ಪಂದಿಸ್ತಾ ಇದೆ. ಹಾಗಾಗಿ ನಿಮ್ಮ ಸುತ್ತ ಒಂದು ಒಳ್ಳೆಯ ಸ್ಪಿರಿಚುವಲ್ ಗ್ರೋತನ್ನು ಉಂಟು ಮಾಡಿದೆ. ಅಂದರೆ ಸೋಲ್ ಎನರ್ಜಿಗಳನ್ನು ಕ್ರಿಯೇಟ್ ಮಾಡ್ತಾ ಇದೆ. ಅಂದರೆ ಒಳ್ಳೆಯ ಜನರಾಗಿರ್ಬೋದು, ಒಳ್ಳೆಯ ವಿಚಾರಗಳಾಗಿರ್ಬೋದು ನಿಮ್ಮ ಬಳಿ ಆಕರ್ಷಣೆ ಆಗ್ತಾ ಇದ್ದಾವೆ. ಇದರಿಂದ ನೀವು ಒಂದು ಉತ್ತಮವಾದ ಬದಲಾವಣೆಯನ್ನು ಈ ಸಮಯದಲ್ಲಿ ತಂದ್ಕೊಳ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಮನೆಯ ವಿಚಾರದಲ್ಲಾಗಿರ್ಬೋದು, ಈಗ ನಿಮ್ಮ ಮನಸ್ಸಲ್ಲೇ ಒಂದು ರೀತಿಯ ಶಾಂತ ಭಾವ ಮೂಡಿದೆ. ಅಂದರೆ ನಾನು ಪರಿವರ್ತನೆ ಆದರೆ ಖಂಡಿತ ಎಲ್ಲರೂ ಪರಿವರ್ತನೆ ಆಗ್ತಾರೆ, ಮಾಡೋಣ ಅನ್ನೋ ರೀತಿಲಿ ನಿಮ್ಮಲ್ಲಿ ಒಂದು ದೃಢ ವಿಶ್ವಾಸ ಮೂಡಿದೆ. ಆ ವಿಶ್ವಾಸದೊಂದಿಗೆ ನೀವು ಮುಂದೆ ಸಾಗ್ತಾ ಇದ್ದರೆ ಖಂಡಿತ ನಿಮ್ಮ ಒಳ್ಳೆಯ ತೀರ್ಮಾನಕ್ಕೆ ಆ ಭಗವಂತನ, ಆ ಗುರುವಿನ ಆಶೀರ್ವಾದ ಕೂಡ ಈ ಸಮಯದಲ್ಲಿ ಸಿಗ್ತಾ ಇರೋದ್ರಿಂದ ಆದಷ್ಟು ಬೇಗನೆ ನಿಮ್ಮ ಮನೆಯಲ್ಲಿ ಒಂದು ಬೆಳಕು ಮೂಡುತ್ತೆ. ಅಂದರೆ ನೀವು ಅಂದ್ಕೊಂಡಿರೋ ರೀತಿಲಿ ನಿಮ್ಮ ಮನೆ ಪರಿವರ್ತನೆಗೊಳ್ಳುತ್ತೆ, ನಿಮ್ಮ ಮಕ್ಕಳಲ್ಲಿ ಬದಲಾವಣೆಯನ್ನು ಕಾಣ್ತೀರಾ. ಹಾಗೆ ನಿಮ್ಮ ಕುಟುಂಬದವರಲ್ಲಿ ಯಾರಲ್ಲಿ ನೀವು ಒಂದು ಬದಲಾವಣೆಯನ್ನು ಕಾಣಬೇಕು ಅಂತೇಳಿ ಬಹಳ ವರ್ಷಗಳಿಂದ ಹಂಬಲಿಸ್ತಾ ಇದ್ರಲ್ಲ, ಅಂದರೆ ಅವರ ಒಂದು ಕೆಟ್ಟ ವರ್ತನೆ ಆಗಿರ್ಬೋದು, ಇಲ್ಲ ಅವರ ಒಂದು ಹಂಗಿಸುವಿಕೆ ಆಗಿರ್ಬೋದು, ಇಲ್ಲ ಪದೇ ಪದೇ ಒಳ್ಳೆ ಕೆಲಸ ಮಾಡಿದ್ರು ಅದರಲ್ಲಿ ಏನಾದರೂ ಹುಡುಕಿ ಮಾತಾಡೋದಾಗಿರ್ಬೋದು, ಈ ರೀತಿ ಮಾಡ್ತಾ ಇದ್ರಲ್ಲ, ಅವರಲ್ಲಿ ಒಂದು ಪರಿವರ್ತನೆ ಖಂಡಿತವಾಗಿಯೂ ಕಾಣುತ್ತೆ. ಯಾಕಂದರೆ ಯಾಕಂದರೆ ಅದೇ ಮನೆಯಲ್ಲಿ ನೀವು ಇದ್ದೀರಾ ಅಲ್ವಾ? ಹಾಗಾಗಿ ನಿಮ್ಮ ಆಲೋಚನೆಗಳು, ಅಂತಹ ನಕಾರಾತ್ಮಕ ಆಲೋಚನೆಗಳು ಅಂತಹವರ ಒಂದು ಕೆಟ್ಟ ನಕಾರಾತ್ಮಕ ಆಲೋಚನೆಗಳನ್ನು ಕ್ಷೀಣಿಸುವಂತೆ ಮಾಡ್ತಾ ಇದೆ. ಹಾಗಾಗಿ ನೀವು ಹೈ ಎನರ್ಜಿಯನ್ನು ಹೊಂದಿದ್ದೀರಾ ಈ ಸಮಯದಲ್ಲಿ. ಒಂದು ಒಳ್ಳೆಯ ಪ್ರಾರ್ಥನೆ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ಒಂದು ಗ್ರೋತ್ ಆಗ್ತಾ ಇರೋದಾಗಿರ್ಬೋದು, ಪೂಜೆ ಮಾಡ್ತಾ ಇರೋದಾಗಿರ್ಬೋದು, ಪ್ರಾರ್ಥನೆ ಮಾಡೋದಾಗಿರ್ಬೋದು, ಹಾಗೆ ಸಮಾಧಾನವಾಗಿ ಮನಸ್ಸಲ್ಲೇ ಒಂದು ಒಳ್ಳೆಯ ರೀತಿಲಿ ಎಲ್ಲ ಬದಲಾಗಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಖಂಡಿತ ನಿಮ್ಮ ನಿಷ್ಕಲ್ಮಶವಾದ ಭಾವದ ಸಮರ್ಪಣೆಗೆ ಆ ಗುರು ಪ್ರಸನ್ನರಾಗಿದ್ದಾರೆ. ಆ ಭಗವಂತನೂ ಕೂಡ ಪ್ರಸನ್ನರಾಗುವಂತೆ ನಿಮ್ಮ ಆಲೋಚನೆಗಳು ಉತ್ತಮವಾಗ್ತಾ ಇರೋದ್ರಿಂದ ಖಂಡಿತವಾಗಿ ಅವರ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇದೆ. ಹಾಗಾಗಿ ನೀವು ನಿಮ್ಮ ಕುಟುಂಬದಲ್ಲಿ ಯಾವ ರೀತಿ ಬದಲಾವಣೆಯನ್ನು ಕಾಣಬೇಕು ಅಂತ ಇದ್ರೋ ಅದು ಖಂಡಿತವಾಗಿಯೂ ಆಗುತ್ತೆ. ನಂಬಿಕೆ ಇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಕೆಲವು ಜನರಿಂದ ಆಗಿರ್ಬೋದು, ಕೆಲವು ವಿಚಾರಗಳಿಂದ ಆಗಿರ್ಬೋದು, ಇಲ್ಲ ಕೆಲವು ಶತ್ರುಗಳಿಂದ ಆಗಿರ್ಬೋದು, ಇಲ್ಲವೇ ನಿಮ್ಮವರೇ ಆದ ಕೆಲವು ಸಂಬಂಧಗಳಿಂದ ನಿಮ್ಮ ಜೀವನ ಅಸ್ತವ್ಯಸ್ತವಾಗಿದೆ, ನಿಮ್ಮ ಆಸೆ ಆಕಾಂಕ್ಷೆಗಳು ಅಸ್ತವ್ಯಸ್ತಗೊಂಡಿವೆ, ಅವುಗಳಲ್ಲಿ ಮುಂದುವರಿಲಿಕ್ಕೆ ಆಗ್ತಾ ಇಲ್ಲ, ಅಡೆತಡೆಗಳು ಬಾಧಿಸ್ತಾ ಇದ್ದಾವೆ ಅಂತೇಳಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಒಂದು ಆಲೋಚನೆ ಆಗಿದೆ. ಆದರೆ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ದೃಢವಾದ ಸಕಾರಾತ್ಮಕ ಆಲೋಚನೆಗಳು ಅಂತಹ ಕೆಟ್ಟ ಒಂದು ಅಸ್ತವ್ಯಸ್ತತೆ ವಿಚಾರಗಳನ್ನು ನಶಿಸುವಂತೆ ಮಾಡ್ತವೆ. ನಿಮ್ಮಲ್ಲೇ ಆ ಶಕ್ತಿ ಇದೆ, ಅಸಂಭವ ಅನ್ನೋದೇನೂ ಇಲ್ಲ, ಎಲ್ಲವೂ ಕೂಡ ಸಂಭವ ಆಗುತ್ತೆ. ಆತ್ಮವಿಶ್ವಾಸದಿಂದ ಮುಂದೆ ದೃಢವಾದ ಹೆಜ್ಜೆ ಇಡು, ಎಲ್ಲವನ್ನ ಎದುರಿಸು. ಕಠೋರತೆ ಇದೆ, ಇಲ್ಲ ಸಂದಿಗ್ಧತೆ ಇದೆ, ಸಮಸ್ಯೆಗಳಿದಾವೆ, ಆ ಜನರ ವಿರುದ್ಧ ನನಗೆ ಗೆಲ್ಲಿಕ್ಕಾಗೋದಿಲ್ಲ ಅಂತೇಳಿ ನೀನು ದುರ್ಬಲತೆಗೆ ಜಾರಿದರೆ ನಿನ್ನ ಸುತ್ತ ಇರುವ ಒಂದು ಔರ ಕ್ಷೀಣಿಸ್ತಾ ಹೋಗುತ್ತೆ. ನಿನ್ನಲ್ಲೇ ಇರುವ ಒಂದು ಔರ, ಔರ ಅಂದರೆ ಅದರ ಬಗ್ಗೆ ನಾನು ಸಂಕ್ಷಿಪ್ತ ವಿವರಣೆಯನ್ನು ಕೊಟ್ಟಿದ್ದೀನಿ ಕೆಲವು ವಿಡಿಯೋಗಳಲ್ಲಿ. ಅಂದರೆ ನಿಮ್ಮ ಸುತ್ತ ಇರುವ ಒಂದು ಪ್ರಭೆ, ಶೋಭೆ, ದಿವ್ಯಶಕ್ತಿ, ಆತ್ಮವಿಶ್ವಾಸ, ಒಂದು ರೀತಿಯ ನಿಮ್ಮ ಸುತ್ತ ಇರುವ ಒಂದು ಸಕಾರಾತ್ಮಕ ಶಕ್ತಿ ಕ್ಷೀಣಿಸ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಔರವನ್ನು ನೀವು ತುಂಬ ಶುದ್ಧವಾಗಿ ಇಟ್ಕೊಳ್ಬೇಕು ಅಂದರೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿರಬೇಕು. ಮನುಷ್ಯ ಅಂದಮೇಲೆ ಕಷ್ಟಗಳು ದುಃಖಗಳು ಬರ್ತವೆ, ಕೆಲವು ಜನರ ಟೀಕೆ ಟಿಪ್ಪಣಿಗಳು ಎದುರಾಗ್ತವೆ, ಇಲ್ಲ ಅಂತಲ್ಲ, ಅವೆಲ್ಲವೂ ನಮಗೊಂದು ಪಾಠ ಆಗಿರ್ತವೆ. ಯಾಕಂದರೆ ಅಂಥ ಜನರು ನಮಗೆ ಎದುರಾಗೋದ್ರಿಂದ ಒಂದು ಉಪಯೋಗ ಇದೆ. ಏನಪ್ಪ ಅಂದರೆ ನಾವು ಛಲದಿಂದ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಏನನ್ನಾದರೂ ಮಾಡ್ಕೊಳ್ಳೋಕ್ಕೆ ಹಂಬಲಿಸ್ತೀವಿ, ಇಲ್ಲ ಅಂದರೆ ಜೀವನದಲ್ಲಿ ನಿರಾಸೆ ಮೂಡ್ಬಿಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಹೇಳ್ತಾ ಇದ್ದಾರೆ ಬಾಬಾ. ಹಾಗಾಗಿ ಅಂಥ ಜನರ ಟೀಕೆ ಟಿಪ್ಪಣಿಗಳಿಗೆ ಎದೆಗುಂದದೆ ಕುಗ್ಗದೆ ಅಂಥ ಜನರನ್ನೇ ನಿಮ್ಮ ಗೆಲುವಿನ ಮೆಟ್ಟಿಲುಗಳನ್ನಾಗಿಸ್ಕೊಳ್ಳಿ. ಆಗ ಜೀವನದಲ್ಲಿ ಅಂದರೆ ಬಗ್ಗಿದ್ರೆ ಜುಟ್ಟು ಹಿಡಿತಾರೆ, ಎದ್ರೆ ಕಾಲಿಡಿತಾರೆ ಅಂತಾರಲ್ಲ, ಆ ರೀತಿ ಪರಿವರ್ತನೆಗೊಳಿಸ್ಕೊಳ್ಳಿ. ಅಂಥ ಬುದ್ಧಿವಂತಿಕೆಯಿಂದ ನೀವು ಮುಂದೆ ಸಾಗಲೇಬೇಕು. ಯಾಕಂದರೆ ಭಯದಿಂದ ಆತಂಕದಿಂದ ನಿಂತು ಬಿಟ್ಟರೆ ಅವರು ನಿಮ್ಮನ್ನು ತುಳಿದು ಬಿಡ್ತಾರೆ. ಹಾಗಾಗಿ ಅವ್ರು ತುಳಿಯೋದಕ್ಕಿಂತ ಮೊದಲೇ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಲಕ್ಷ್ಯದ ಕಡೆ ಮುಂದುವರಿರಿ. ಅಂತ ಜನರನ್ನು ನಿರ್ಲಕ್ಷ್ಯಗೊಳಿಸಿ. ಯಾರು ನಿಮ್ಮನ್ನು ಅಸ್ತವ್ಯಸ್ತಗೊಳಿಸ್ತಾ ಇದ್ದಾರೋ, ಯಾವ ಆಲೋಚನೆಗಳು ನಿಮ್ಮನ್ನು ಅಸ್ತವ್ಯಸ್ತಗೊಳಿಸ್ತಾ ಇದ್ದಾವೋ ಅವರನ್ನೇ ಅಸ್ತವ್ಯಸ್ತಗೊಳ್ಳುವಂತೆ ಮಾಡಿಬಿಡಿ. ಎಲ್ಲವನ್ನೂ ಒಂದು ಪಾಠದ ರೂಪದಲ್ಲಿ ತಗೊಳ್ಳಿ, ಒಂದು ಕಲಿಕೆಯ ರೂಪದಲ್ಲಿ, ಶಿಕ್ಷಣದ ರೂಪದಲ್ಲಿ ತಗೊಂಡು ನೀವು ಮುಂದೆ ಹೋಗಿ ಕುಗ್ಗಬೇಡಿ, ಅಧೈರ್ಯಗೊಳ್ಬೇಡಿ. ಯಾಕಂದರೆ ಇಂಥವರು ಸಾವಿರಾರು ಜನ ಎದುರಾಗ್ತಾನೆ ಇರ್ತಾರೆ. ಒಂದು ತಿರುವು ಸಿಗಬೇಕು ಜೀವನದಲ್ಲಿ, ನೀವು ಮುಂದೆ ಹೋಗಬೇಕು, ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂದಾಗ ಖಂಡಿತವಾಗಿಯೂ ಟೀಕೆ ಟಿಪ್ಪಣಿಗಳು ಎದುರಾಗ್ತವೆ. ಅವುಗಳಿಗೆ ಹೆದರಬಾರ್ದು. ಯಾಕಂದರೆ ನೀವು ಮನೆಯಲ್ಲಿ ಒಬ್ಬರೇ ಸುಮ್ಮನೆ ಮೌನವಾಗಿ ಕೂತ್ರೂ ಟೀಕೆ ಟಿಪ್ಪಣಿಗಳು ಬರ್ತವೆ, ಹೊರಗೆ ಹೋದರೂ ಬರ್ತವೆ. ಹಾಗಾಗಿ ಅದನ್ನು ಒಂದು ವಿರೋಧದೊಂದಿಗೆ ಜಯಿಸಿ, ಕಠಿಣತೆಗಳನ್ನು ಎದುರಿಸುವ ಮೂಲಕವೇ ಅದರಲ್ಲಿ ಒಂದು ಜಯ ಸಾಧಿಸಿ. ಹೇಗಿದ್ರೂ ಮಾತಾಡ್ತಾರೆ ಜನರು ಅಲ್ವಾ, ಹಾಗಾಗಿ ಅಂಥ ಜನರಿಗೋಸ್ಕರ ತಲೆ ಕೆಡಿಸ್ಕೊಂಡು ಎಲ್ಲಿವರೆಗೂ ಕೂಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಉದ್ದೇಶ ಸರಿಯಾಗಿದೆಯಾ, ಅದು ಯಾರಿಗೂ ಕೂಡ ನೋವು ಮಾಡ್ತಾ ಇಲ್ಲ, ಯಾರಿಗೂ ಕೂಡ ವಂಚನೆ ಮಾಡ್ತಾ ಇಲ್ಲ, ಹಾಗೆ ಅದು ಒಂದು ಒಳ್ಳೆಯ ದಡವನ್ನು ಸೇರಬೇಕು ಅಂತೇಳಿ ಹಂಬಲಿಸ್ತಾ ಇದೆ, ಒಳ್ಳೆಯ ಗುರಿಯನ್ನು ತಲುಪಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರ ಅಂದರೆ ಅದರ ಕಡೆ ಗಮನ ಕೊಡಿ, ಲಕ್ಷ್ಯ ಕೊಟ್ಟು ಮುಂದುವರಿರಿ. ಆ ಗುರಿಯನ್ನು ತಲುಪುವ ಕಡೆ ನಿಮ್ಮ ಗಮನ ಇರಲಿ, ದೃಷ್ಟಿಕೋನ ಇರಲಿ. ನಿಮ್ಮ ಸುತ್ತಮುತ್ತ ಏನು ಮಾತಾಡ್ತಾ ಇದ್ದಾರೆ ಅನ್ನೋ ಜನರ ಬಗ್ಗೆ ಬೇಡ. ಯಾಕಂದರೆ ಅವರು ನಿಮ್ಮನ್ನು ಕೆಲವೊಂದು ಸಾರಿ ಕಂಗೆಡಿಸ್ತಾರೆ, ಅಸ್ತವ್ಯಸ್ತಗೊಳಿಸ್ತಾರೆ. ಹಾಗಾಗಿ ಅಂಥ ಜನರನ್ನು ದೂರ ಇಡಿ.
ನಿಮ್ಮ ಜೀವನದಲ್ಲಿ ಕೆಲವು ಅಸ್ತವ್ಯಸ್ತಗೊಂಡಿದ್ದಾವೆ ಅಂತ ಹೇಳಿ ನೀವೇನು ಅಂದ್ಕೊಂಡಿದ್ದೀರಲ್ಲ ವಿಚಾರಗಳು, ಅವು ಅಸ್ತವ್ಯಸ್ತಗೊಂಡಿಲ್ಲ, ಅವು ನೀವು ನೋಡುವ ನೋಟದಲ್ಲಿ ಅಸ್ತವ್ಯಸ್ತಗೊಂಡಿದ್ದಾವೆ. ಹಾಗಾಗಿ ಅವುಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಮಾಡ್ಕೊಳ್ತೀರಾ ಅಂತ ಆತ್ಮವಿಶ್ವಾಸದಿಂದ ಅದನ್ನು ಸಜ್ಜುಗೊಳಿಸುವ ನಿಟ್ಟಿನಲ್ಲಿ ನೀವು ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನ ಪಡಿ. ನಾನು ನಿಮಗೆ ಸಹಾಯ ಮಾಡ್ತೀನಿ ಒಂದು ಸೋಲ್ ಎನರ್ಜಿಯ ಮೂಲಕ, ಅಂದರೆ ಯಾರದ್ದಾದರೂ ಸಹಾಯದ ಮೂಲಕ ನಾನು ನಿಮಗೆ ಸಹಾಯ ಮಾಡ್ತೀನಿ. ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿಗಳ ಪ್ರಭಾವ ಹೆಚ್ಚಿದೆ. ಹಾಗೆ ಓರಾ ಕೂಡ ತುಂಬ ಶುದ್ಧವಾಗಿದೆ, ಅಂದರೆ ಒಂದು ಸ್ಪಿರಿಚುವಲ್ ಗ್ರೋತ್ ಆಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ, ಹಾಗೆ ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ. ಹಾಗೆ ಪ್ರಾಣಿ ಪಕ್ಷಿ ಹಾಗೆ ಪ್ರಕೃತಿಯ ಮೇಲೆ ಒಂದು ದಯೆ, ಕರುಣೆ, ಪ್ರೇಮದ ಭಾವವನ್ನು ಹೊಂದಿದ್ದೀರಲ್ಲ, ಸೇವೆಯ ಭಾವವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೀರಾ. ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಅಫರ್ಮೇಷನ್ ಕೂಡ ನೀವು ಮಾಡ್ಕೊಳ್ತಾ ಇದ್ದೀರಾ. ಹಾಗೆ ನಿಮ್ಮ ಸುತ್ತಮುತ್ತ ಇರುವ ಕುಟುಂಬದವರು ಕೂಡ ಒಳ್ಳೆಯ ರೀತಿಯಲ್ಲಿ ಬಾಳ್ಬೇಕು, ಒಂದು ಪರಿವರ್ತನೆ ಹೊಂದಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ. ಈ ಒಂದು ಸಮರ್ಪಣಾ ಭಾವದ, ನಿಷ್ಕಲ್ಮಶ ಭಾವದ ನೆರಳು ನಿಮ್ಮ ಮೇಲೆ ರಕ್ಷಣೆಯ ರೀತಿಯಲ್ಲಿ ಇದೆ. ಹಾಗಾಗಿ ನೀವು ಆ ನೆರಳಿನಲ್ಲಿ ಸುರಕ್ಷಿತವಾಗಿದ್ದೀರಾ. ಅದು ನಿಮ್ಮ ಗುರುವಿನ ರಕ್ಷಣೆ ಆಗಿರ್ಬೋದು, ತಂದೆ ತಾಯಿಯ ರಕ್ಷಣೆ ಆಗಿರ್ಬೋದು, ಇಲ್ಲಾಂದರೆ ನಿಮ್ಮ ಪಿತೃಗಳ ರಕ್ಷಣೆ ಆಗಿರ್ಬೋದು, ಈ ಸಮಯದಲ್ಲಿ ನಿಮ್ಮ ಮೇಲೆ ಇದೆ. ನೀವು ನಂಬಿದ ದೇವರು ನಿಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತಿದ್ದೀರೋ ಅದರಲ್ಲಿ ಒಳ್ಳೆಯ ಉದ್ದೇಶ ಇದೆ ಅಂತೇಳಿ ನಿಮ್ಮ ಆತ್ಮಸಾಕ್ಷಿ ಹೇಳ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದರಲ್ಲಿ ನಿಸ್ಸಂಕೋಚವಾಗಿ ಮುಂದುವರಿರಿ, ನಿಮಗೆ ಜಯ ಸಿಗುತ್ತೆ. ಅದು ಯಾವುದೇ ಒಂದು ವ್ಯಾಪಾರ ಮಾಡ್ತಾ ಇದ್ರೋ ಇಲ್ಲ ಕೆಲಸದಲ್ಲೇ ಮುಂದುವರಿಬೇಕು ಅಂತ ಇದ್ರೋ ಖಂಡಿತವಾಗಿ ಏನು ಮಾಡಬೇಕು ಅಂತ ಇದ್ದರೂ ಕೂಡ ಅದನ್ನು ಮೊದಲು ಬಾಬಾರವರ ಪಾದಗಳಿಗೆ ಅರ್ಪಣೆ ಮಾಡಬೇಕು. ಯಾಕಂದರೆ ಅದರಲ್ಲಿ ಏನಾದರೂ ಮೋಸ ಇದೆ ಇಲ್ಲ ಕೆಟ್ಟದಿದೆ ಅಂದರೆ ಅದನ್ನು ಯಾವ ರೀತಿ ಪರಿವರ್ತನೆ ಮಾಡಿಕೊಡ್ಬೇಕು ಅಂತೇಳಿ ಅವರು ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿ ನಂತರ ಅದನ್ನು ಸ್ವಲ್ಪ ತಡ ಆದರೂ ಪರವಾಗಿಲ್ಲ ಎಲ್ಲ ರೀತಿಯಲ್ಲಿ ಅದರಲ್ಲಿರುವ ಸ್ಥಿತಿಗತಿಗಳನ್ನು ಪರಿಶೀಲನೆ ನಡೆಸಿ ನಂತರ ನಿಮಗೆ ಅದನ್ನು ಸರಿಯಾದ ಸಮಯಕ್ಕೆ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇದ್ದೀರೋ, ಏನು ಮಾಡಬೇಕು ಅಂತ ಇದ್ದೀರೋ, ಇಲ್ಲ ಯಾವ ತೀರ್ಮಾನವನ್ನು ತಗೊಳ್ಬೇಕು ಅಂತ ಇದ್ದೀರೋ, ಇಲ್ಲ ನಿಮ್ಮ ಪರವಾಗಿ ಯಾವ ರೀತಿ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಇದ್ದೀರೋ, ಆ ರೀತಿಯ ಎಲ್ಲ ವಿಚಾರಗಳನ್ನು ನಿಮಗೆ ಯಾವೆಲ್ಲ ವಿಚಾರದಲ್ಲಿ ಸಂದೇಹ ಇದೆ, ಭಯ ಇದೆ, ಏನಾಗುತ್ತೆ ಏನೋ ಅನ್ನೋ ರೀತಿಲಿ ಒಂದು ಆತಂಕ ಇದೆಯಲ್ಲ, ಆ ಎಲ್ಲ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಅರ್ಪಣೆ ಮಾಡಿ ನಾನು ಅವುಗಳನ್ನು ಪರಿವರ್ತನೆಗೊಳಿಸಿ ಕೊಡ್ತೀನಿ ಸಮಯಕ್ಕೆ ಸರಿಯಾಗಿ. ನನ್ನ ಮೇಲೆ ನಿಮಗೆ ದೃಢವಾದ ನಂಬಿಕೆ ಇದ್ದರೆ ಸಮರ್ಪಣಾ ಭಾವದಿಂದ ನನ್ನ ಪಾದಗಳಲ್ಲಿ ಆ ವಿಚಾರಗಳನ್ನು ನಿಮ್ಮನ್ನು ಶರಣಾಗಿಸಿ ನೋಡಿ ಯಾವ ರೀತಿ ಉತ್ತಮವಾದ ಫಲಿತಾಂಶ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಶರಣಾಗತಿ, ನಿಮ್ಮ ಸಮರ್ಪಣೆ, ನಿಮ್ಮ ದೃಢ ವಿಶ್ವಾಸದ ಮೇಲೆ ಬಾಬಾ ನಿಮ್ಮ ನಿರ್ಧಾರವನ್ನು ಬಿಟ್ಟಿದ್ದಾರೆ, ಸ್ವತಂತ್ರತೆ ನಿಮಗೆ ಕೊಟ್ಟಿದ್ದಾರೆ. ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಮುಂದಿನ ಜೀವನ ಭವಿಷ್ಯ ನಿರ್ಧಾರವಾಗಿರುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಮೆಡಿಟೇಷನ್ ಈ ಸಮಯದಲ್ಲಿ ನೀವು ಮಾಡಲೇಬೇಕು ಅನ್ನೋ ರೀತಿಲಿ ಒಂದು ವಿಚಾರ ರೆಸನೇಟ್ ಆಗ್ತದೆ. ಯಾಕಂದರೆ ಈ ಸಮಯದಲ್ಲಿ ಆತಂಕಗೊಂಡಿರುವ, ಭಯಗೊಂಡಿರುವ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಗೋದ್ರ ಜೊತೆಗೆ ಮುಂದೆ ಏನು ಮಾಡಬೇಕು ಅನ್ನುವ ದಾರಿ ಕೂಡ ಕಾಣಿಸುತ್ತೆ. ಅವಕಾಶಗಳು ನಿಮ್ಮ ಸನಿಹವೇ ನಿಮ್ಮನ್ನು ಹುಡುಕಿ ಬರ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾದೆ. ಹಾಗಾಗಿ ನೀವು ಮೆಡಿಟೇಷನ್ ಮಾಡಿ. ಹಾಗೆ ಈ ಸಮಯದಲ್ಲಿ ನೀವು ನಂಬಿದ ದೇವರುಗಳ ಆಶೀರ್ವಾದ ಖಂಡಿತವಾಗಿ ಈ ಸಮಯದಲ್ಲಿ ನಿಮಗೆ ಪರಿಪೂರ್ಣವಾಗಿ ಸಿಗ್ತಾ ಇದೆ. ಹಾಗಾಗಿ ಕೆಲವು ಪರಿವರ್ತನೆಗಳನ್ನು ಮಾಡ್ಕೊಳ್ತಾ ಇದ್ದೀರಾ. ಇಷ್ಟು ದಿನ ಯಾವ ರೀತಿ ಪರಿಸ್ಥಿತಿ ಇತ್ತು ಅಂದರೆ ಕೆಲಸ ಇಲ್ಲದೆ ಮನೇಲಿ ಕೂತ್ಕೊಂಡಿದ್ರಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರಿ, ಏನಪ್ಪ ಹೀಗಾಗೋಯ್ತು, ಏನು ದಾರಿನೂ ತೋರ್ತಾ ಇಲ್ಲ ಅಂತೇಳಿ ಅಂದ್ಕೊಂಡಿದ್ರಿ. ಆದರೆ ಆ ಸಮಯದಲ್ಲಿ ನಿಮಗೊಂದು ಸಂದೇಶ ಸಿಕ್ಕಿತ್ತು, ಈ ಸಮಯ ನಿನ್ನದಾಗಿದೆ, ಅಂದರೆ ಈ ಸಮಯ ಖಾಲಿ ಕೂತ್ಕೊಂಡಿದೆಯಾ ಅಂದರೆ ಇದೊಂದು ಪ್ರಾರ್ಥನೆ ಮಾಡೋ ಸಮಯ ಆಗಿದೆ. ಈ ಸಮಯ ನಿನಗೆ ಮುಂದೆ ಸಿಗೋದಿಲ್ಲ, ಅಂದರೆ ನೀನು ಬಹಳ ಬ್ಯುಸಿ ಆಗಿಬಿಡ್ತೀಯಾ, ಅಂದರೆ ನಿನಗೂ ಕೂಡ ಒಂದು ಕೆಲಸ ಸಿಗುತ್ತೆ, ನೀನು ಕೂಡ ಒಂದು ಕೆಲಸದಲ್ಲಿ ಮುಂದುವರಿತೀಯಾ, ಆಗ ಈ ಸಮಯ ಸಿಗೋದಿಲ್ಲ. ಹಾಗಾಗಿ ಈ ಸಮಯ ಸಿಕ್ಕಿದೆ ಅಂದರೆ ಅದನ್ನು ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೋ, ಧ್ಯಾನ ಮಾಡು, ಯಾರು ಏನು ಅಂದ್ಕೊಳ್ತಾರೆ ಅಂತ ಯೋಚಿಸಬೇಡ, ತಂದೆ ತಾಯಿಯ ಸೇವೆ ಮಾಡು, ನಿನ್ನ ಕೈಲಾದಷ್ಟು ಮನೆಗೆ ಒಂದು ಒಳ್ಳೆಯ ರೀತಿಲಿ ಸೇವೆ ಮಾಡು, ಪೂಜೆ ಮಾಡು, ವ್ರತ ಮಾಡು, ಇಲ್ಲಾಂದರೆ ಒಳ್ಳೆಯ ಕೆಲಸಗಳ ಕರ್ಮಗಳ ಆಲೋಚನೆ ಮಾಡು, ಉದ್ದೇಶ ಒಂದು ಏನಾದರೂ ಯೋಜನೆ ಮಾಡು, ಯೋಚಿಸು ಅಂತೇಳಿ ಬಾಬಾ ಹೇಳಿದರು. ಅದರ ಪ್ರಕಾರನೇ ನೀವು ಆ ಖಾಲಿ ಇದ್ದ ಸಮಯದಲ್ಲಿ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಕರ್ಮಗಳನ್ನು ಮಾಡಿದರೆ ಅದಕ್ಕೆ ಪ್ರತಿಯಾಗಿ ಬಾಬಾ ಈಗ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ, ಉತ್ತಮವಾದ ಒಂದು ಬದಲಾವಣೆಯನ್ನು ತಂದಿದ್ದಾರೆ. ಅದರಲ್ಲಿ ನೀವೀಗ ಮುಂದುವರಿತಾ ಇದ್ದೀರಾ, ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತಾ ಇದ್ದೀರಾ. ಹಾಗೆ ನೀವು ಅಂದಿದ್ದು ಸರಿ ಬಾಬಾ, ಅಂದರೆ ಹಿಂದೆ ನಾನು ಖಾಲಿ ಇದ್ದಾಗ ಕೆಲಸ ಇಲ್ಲದಾಗ ಏನಪ್ಪ ಹೀಗಾಯಿತು ಅಂತೇಳಿ ಅಂದ್ಕೊಂಡಿದ್ದೆ, ಇದೇ ರೀತಿ ಮುಂದುವರೆದ್ಬಿಡ್ತೀನ ಅಂತೇಳಿ ಅಂದ್ಕೊಂಡಿದ್ದೆ. ಆದರೆ ಆ ಸಮಯವನ್ನು ವ್ಯರ್ಥ ಮಾಡದೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಆ ಸಮಯದಲ್ಲಿ ನಾನು ಒಂದು ಸೇವೆಯನ್ನು ಮಾಡಿದೆ, ನನ್ನಿಂದ ಆದಷ್ಟು ಕರ್ಮಗಳನ್ನು ಮಾಡಿದೆ. ಈಗ ಅದರ ಪ್ರತಿಫಲವೆಂಬಂತೆ ನನ್ನ ಜೀವನದಲ್ಲಿ ಸಮಯನೇ ಇಲ್ಲ ನನಗೆ ಅದೆಲ್ಲ ಮಾಡಲಿಕ್ಕೆ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಈಗ ಸ್ಮರಣೆ ಮಾಡ್ತಾ ನಾನು ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದೀನಿ, ನನ್ನ ಕೆಲಸವನ್ನೇ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ ನಿಮ್ಮ ಸೇವೆ ಅಂತ ಹೇಳಿ ಅಂದ್ಕೊಂಡು ಅನ್ನೋ ರೀತಿಲಿ ಪರಿವರ್ತನೆಯನ್ನು ಕೆಲವರು ಕಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವೊಂದು ಬದಲಾವಣೆಯನ್ನು ಕಂಡಿದ್ದೀರಾ. ಹೀಗೆ ನಿಮ್ಮ ವಿಚಾರದಲ್ಲಿ ಏನೇ ಸಮಸ್ಯೆಗಳೆದುರಾಗಲಿ, ಏನೇ ಅಡ್ಡಿ ಆತಂಕಗಳು ಬರಲಿ, ಎಂಥದ್ದೇ ಪ್ರತಿಸ್ಪರ್ಧಿಗಳು ನಿಮಗೆ ಎದುರಾದರೂ ಕೂಡ ಆ ಆ ಎಲ್ಲ ವಿಚಾರಗಳನ್ನು ಅವರನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ನೀವು ಮುಂದುವರಿರಿ. ಅಂದರೆ ನಿಮ್ಮ ಮನಸ್ಸಲ್ಲಿ ಅವರ ವಿರುದ್ಧ ಯಾವುದೇ ರೀತಿ ಕೆಟ್ಟ ವಿಚಾರ ಇಲ್ಲ, ಕೆಟ್ಟ ಮೋಸ ಇಲ್ಲ, ಏನೂ ಮಾಡಬೇಕು ಅನ್ನೋ ವಿಚಾರ ಇಲ್ಲ ಅಂದರೆ ಯಾವತ್ತಿಗೂ ಕೂಡ ನಿಮಗೂ ಕೂಡ ಯಾವ್ದ್ರಿಂದಲೂ ತೊಂದರೆ ಆಗೋದಿಲ್ಲ ಅನ್ನೋ ರೀತಿ ಬಾಬಾ ಹೇಳ್ತಾ ಇದ್ದಾರೆ. ನನ್ನಲ್ಲಿ ದೃಢವಾದ ವಿಶ್ವಾಸ ಇಟ್ಟು ನೀನು ಮುಂದೆ ಸಾಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ನಿನ್ನ ನೆರಳಿನಂತೆ ನಾನು ನಿನ್ನನ್ನು ಹಿಂಬಾಲಿಸ್ತೀನಿ. ಯಾವುದೇ ಕಾರಣಕ್ಕೂ ನಿನಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನಾನು ನಿನ್ನನ್ನು ಕಾಪಾಡ್ತೀನಿ, ನಿನ್ನ ಸಂಪೂರ್ಣವಾದ ಭಾರವನ್ನು ಭರಿಸ್ತೀನಿ, ನನ್ನ ಮೇಲೆ ನಿಷ್ಕಲ್ಮಶವಾದ ಭಕ್ತಿಯಿಂದ ದೃಢ ನಂಬಿಕೆಯಿಂದ ಶರಣಾಗು ಅನ್ನೋ ರೀತಿಲಿ ಬಾಬಾ ಕೇಳ್ತಾ ಇದ್ದಾರೆ. ಅಂದರೆ ನೀವು ಅವರಿಗೋಸ್ಕರ ಮಾಡಬೇಕಾಗಿರೋದು ಏನೂ ಇಲ್ಲ, ಒಂದು ಪ್ರೀತಿ, ಒಂದು ದಯೆ, ಒಂದು ಕರುಣೆ, ಒಂದು ಸೇವೆ, ಹಾಗೆ ದೃಢವಾದ ನಂಬಿಕೆ, ಹಾಗೆ ಸಮರ್ಪಣಾ ಭಾವ, ಇವುಗಳನ್ನು ಕೊಟ್ಟರೆ ಸಾಕು, ನಾನು ನಿಮ್ಮ ನೆರಳಾಗಿ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಆತ್ಮಸಾಕ್ಷಿಯಾಗಿ ನಿಮ್ಮೊಳಗೆ ನೆಲೆಸ್ತೀನಿ, ಹಾಗೆ ನಿಮ್ಮ ಮಾರ್ಗದರ್ಶನವಾಗಿ ನಿಮ್ಮ ಮುಂದೆ ಇರ್ತೀನಿ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಮತ್ತು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿರುವ ಕೆಲವು ಪ್ಲ್ಯಾನ್ಗಳನ್ನು ನೀವು ಯಾರ ಹತ್ರನೂ ಶೇರ್ ಮಾಡಬೇಡಿ, ಅವುಗಳನ್ನು ಬಾಬಾರವರಲ್ಲಿ ಶೇರ್ ಮಾಡಿ, ಹಾಗೆ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ವಿಮರ್ಶೆ ಮಾಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಇದ್ದೀರೋ ಆ ವಿಚಾರದಲ್ಲಿ ನೀವು ಅದನ್ನು ಮುಂದುವರಿಸ್ಕೊಂಡು ಸಾಧನೆ ಮಾಡೋವರೆಗೂ ಯಾರಿಗೂ ಅದನ್ನು ಹೇಳಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾಕಂದರೆ ಕೆಲವು ಜನರ ದೃಷ್ಟಿ ಚೆನ್ನಾಗಿರೋದಿಲ್ಲ, ಆ ದೃಷ್ಟಿಯ ನಕಾರಾತ್ಮಕ ಪ್ರಭಾವ ನಿಮ್ಮ ಮೇಲೆ ಬೀರೋದ್ರಿಂದ ನೀವು ಓದೋದ್ರಲ್ಲಾಗಿರ್ಬೋದು, ಇಲ್ಲ ಕೆಲಸ ಮಾಡೋದ್ರಲ್ಲಾಗಿರ್ಬೋದು, ಇಲ್ಲ ಇನ್ಯಾವುದೇ ವಿಚಾರದಲ್ಲಿ ಮುಂದುವರಿತಾ ಇದ್ದೀರಾ ಅಂದರೆ ಅಲ್ಲಿ ಒಂದು ಒಂದು ಆಲಸ್ಯ ಮೂಡಬಹುದು ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಕೆಲವರ ದೃಷ್ಟಿಯೇ ಆಗಿರುತ್ತೆ, ಅವರ ದೃಷ್ಟಿ ಕೆಲವರ ಮೇಲೆ ಬಿದ್ದರೆ ಅವರು ಪದೇ ಪದೇ ಅಂದ್ಕೊಳ್ತಾ ಇರ್ತಾರೆ, ಅವ್ರಿಗೆ ಯಾಕೆ ಅಷ್ಟು ಒಳ್ಳೇದಾಗಬೇಕು, ಇಲ್ಲ ಅವ್ರು ಯಾಕೆ ಅದ್ರಲ್ಲಿ ಮುಂದುವರಿಬೇಕು, ಈ ರೀತಿಯೆಲ್ಲ ಅವರು ಅವರೊಳಗೆ ವಿಮರ್ಶೆ ಮಾಡ್ತಾ ಇರ್ತಾರಲ್ಲ. ಅಂದರೆ ನಿಮ್ಮ ಬಗ್ಗೆ ಅವರು ಬಹಳವಾಗಿ ಅವ್ರ ಮನಸ್ಸಲ್ಲೇ ಚರ್ಚೆ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರ ನಕಾರಾತ್ಮಕ ಪ್ರಭಾವಕ್ಕೆ ನಿಮ್ಮ ಹೆಸರಾಗಿರ್ಬೋದು, ನೀವಾಗಿರ್ಬೋದು, ನಿಮ್ಮ ವ್ಯಕ್ತಿತ್ವ ಆಗಿರ್ಬೋದು, ನಿಮ್ಮ ಕೆಲಸ ಆಗಿರ್ಬೋದು ಆಗಾಗ ಒಳಪಡ್ತಾ ಇರುತ್ತೆ. ಇದರಿಂದ ನಿಮ್ಮ ಮೇಲೆ ನೇರವಾಗಿ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಹಾಗಾಗಿ ನೀವು ಮಾಡೋ ವಿಚಾರವನ್ನು ನೀವು ಮುಂದುವರೆದು ಏನಾದರೂ ಸಾಧನೆ ಮಾಡಬೇಕು ಅಂತ ಇದ್ದೀರಲ್ಲ, ಆ ವಿಚಾರವನ್ನು ಯಾರಿಗೂ ಹೇಳಬೇಡಿ. ಯಾಕಂದರೆ ಎಲ್ಲರಲ್ಲೂ ಭರವಸೆ ಇಡೋದು ಒಂದೊಂದ್ಸರಿ ತಪ್ಪಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಕೆಲವೊಂದು ಪರಿಸ್ಥಿತಿಲಿ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ನೀವು ಸೂಕ್ಷ್ಮವಾಗಿ ಮುಂದೆ ಸಾಕಿದಾಗ ಗೆಲುವು ನಿಮ್ಮ ಕಡೆ ಆಕರ್ಷಣೆ ಮಾಡುತ್ತೆ. ಇಲ್ಲ ಅಂದರೆ ಸ್ವಯಂಕೃತ ಅಪರಾಧವೆಂಬಂತೆ ನೀವೇ ಕೆಲವು ಅಡ್ಡಿ ಆತಂಕಗಳನ್ನು ಅದರಲ್ಲಿ ತಂದ್ಕೊಂಡ್ಬಿಡ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ ವಿಚಾರ. ಹಾಗಾಗಿ ಕೆಲವರ ದೃಷ್ಟಿ ಅಷ್ಟಾಗಿ ಸರಿ ಇರೋದಿಲ್ಲ. ಹಾಗಾಗಿ ಕೆಲವರ ದೃಷ್ಟಿಯನ್ನು ತಪ್ಪಿಸ್ಕೊಂಡು ಕೂಡ ನೀವು ಜೀವನದಲ್ಲಿ ಮುಂದುವರಿಬೇಕಾಗತ್ತೆ. ಇದು ಒಳ್ಳೆಯದು, ಅಂದರೆ ಬುದ್ಧಿವಂತರ ಲಕ್ಷಣ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಕೆಸರ ಮೇಲೆ ಕಲ್ಲು ಹೊಡೆದ್ರೆ ಅದು ನಮಗೆ ಸಿಡಿಯುತ್ತಲ್ಲ, ಹಾಗಾಗಿ ಆ ಕೆಸರ ಹತ್ರ ನಾವು ಹೋಗದ ಹಾಗೆ ನಾವು ನಮ್ಮ ಜೀವನವನ್ನು ಒಂದು ಒಳ್ಳೆಯ ದಾರಿಯತ್ತ ಪಥದತ್ತ ಒಯ್ಯಬೇಕು ಅನ್ನೋ ರೀತಿಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಸುತ್ತಮುತ್ತ ಇರುವ ಕೆಲವು ನಕಾರಾತ್ಮಕತೆ ತುಂಬಿದ ಜನರ ಜೊತೆ ನೀವು ಬದುಕಲೇಬೇಕು ಅನಿವಾರ್ಯ. ಹಾಗಂತ ಅವರ ವಿರೋಧವನ್ನು ಕೂಡ ಕಟ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸೂಕ್ಷ್ಮವಾಗಿ ಅಂಥ ಜನರನ್ನಾಗಿರ್ಬೋದು, ಅಂಥ ಸಂಬಂಧಗಳನ್ನಾಗಿರ್ಬೋದು ನಿಭಾಯಿಸಿ. ನೀವು ದೂರ ತಳ್ತಾ ಇದ್ದೀರಾ ಅಂತೇಳಿ ಅವ್ರಿಗೆ ಗೊತ್ತಾಗಬಾರ್ದು, ಆದರೆ ಅವರಿಂದ ನೀವು ದೂರ ಇರಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಇದು ನಿಮ್ಮ ಒಂದು ಮುಂದಿನ ಯೋಗಕ್ಷೇಮಕ್ಕಾಗಿರ್ಬೋದು, ನಿಮ್ಮ ಒಂದು ಸಂಬಂಧಕ್ಕಾಗಿರ್ಬೋದು, ನಿಮ್ಮವರ ಸಂಬಂಧಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಮುಂದಿನ ಒಂದು ಬೆಳವಣಿಗೆಗಾಗಿರ್ಬೋದು, ಜೀವನಕ್ಕಾಗಿರ್ಬೋದು ಅತ್ಯುತ್ತಮವಾದ ಪರಿಹಾರ ಎಲ್ಲವೂ ಇಲ್ಲಿ ಸಂಭವ ನಿಮ್ಮಲ್ಲೇ ಅಡಗಿರುತ್ತೆ. ಆ ಸತ್ಯ ಕೆಲವೊಂದು ಸರಿ ನಿಮ್ಗೆ ಅರ್ಥ ಆಗದೆ ಎಲ್ಲ ರೀತಿಲೂ ಇದಕ್ಕೆ ಏನು ಮಾಡೋದು ಏನು ಮಾಡೋದು ಅನ್ನೋ ರೀತಿಲಿ ತಲೆ ಕೆಡಿಸ್ಕೊಂಡು ಅದಕ್ಕೆ ಉತ್ತರವನ್ನು ಹುಡುಕ್ತಾನೆ ಸಾಕ್ತೀರಾ, ಅವ್ರಿವ್ರ ಬಳಿ ಕೇಳ್ತಾನೆ ಹೋಗ್ತೀರಾ, ನಿಮ್ಮ ಹತ್ರನೇ ಉತ್ತರ ಇರುತ್ತೆ. ಹಾಗಾಗಿ ಮೌನವಾಗಿರಬೇಕು, ಶಾಂತವಾಗಿರಬೇಕು. ಶಾಂತ ಮನಸ್ಸಿನಿಂದ ಸ್ವಲ್ಪ ಯೋಚನೆ ಮಾಡಿದಾಗ ನಿಮ್ಮ ಎದುರಿಗೆ ದಾರಿ ಕಾಣುತ್ತೆ, ನಿಮ್ಮ ಮನಸ್ಸಲ್ಲೇ ಅದಕ್ಕೆ ಒಂದು ಪರಿಹಾರನೂ ಸಿಗತ್ತೆ. ನೀವು ಕೋಪಗೊಂಡು, ನಿರಾಸೆಗೊಂಡು, ಇಲ್ಲ ಉದ್ವಿಗ್ನತೆಗೊಂಡು ಏನು ಮಾಡೋದು ಏನು ಮಾಡೋದು, ಇವರೆಲ್ಲರನ್ನ ಹೇಗೆ ಹಿಂದೆ ಹಾಕೋದು ಅಂತ ಹೇಳಿ ಯೋಚನೆ ಮಾಡಿದಾಗ ಏನಾಗುತ್ತೆ ಅಂದರೆ, ಕುದಿಯುತ್ತಿರುವ ನೀರಲ್ಲಿ ಹೇಗೆ ಮುಖ ಕಾಣೋದಿಲ್ವೋ ಹಾಗೆ ಕೋಪಗೊಂಡ ಮನಸ್ಸಲ್ಲಾಗಿರ್ಬೋದು, ಅಶಾಂತಿಗೊಂಡ ನಿರಾಸೆಗೊಂಡ ಮನಸ್ಸಲ್ಲಿ ಯಾವುದೇ ರೀತಿ ಒಂದು ಪರಿಹಾರ ಕಾಣೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮೆಡಿಟೇಷನ್ ಮಾಡಲೇಬೇಕು. ದಿನನಿತ್ಯ ಐದು ನಿಮಿಷಗಳ ಕಾಲ ರಾತ್ರಿ ಮಲಗೋದಕ್ಕಿಂತ ಮೊದಲಾಗಿರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ಆಗಿರ್ಬೋದು, ಕಣ್ಮುಚ್ಚಿ ನೀವು ನಂಬಿದ ಗುರುವಿಗಾಗಿರ್ಬೋದು, ದೇವರಲ್ಲಾಗಿರ್ಬೋದು, ವಿಶ್ವಕ್ಕಾಗಿರ್ಬೋದು ಒಂದು ಪ್ರಾರ್ಥನೆಯನ್ನು ಮಾಡಿ ಇವತ್ತಿನ ದಿನ ಎಲ್ಲ ಒಳ್ಳೆಯದಾಗತ್ತೆ, ನಾನು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಆಗತ್ತೆ ಅನ್ನೋ ರೀತಿಲಿ ಹೇಳ್ಕೊಳ್ಬೇಕು. ನನ್ನ ಔರ ತುಂಬ ಪಾಸಿಟಿವ್ ಆಗಿದೆ, ನನ್ನಲ್ಲಿ ಆತ್ಮಶಕ್ತಿ ತುಂಬಾ ಇದೆ, ನಾನು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡ್ತೀನಿ, ಒಳ್ಳೆಯ ವಿಚಾರಗಳನ್ನೇ ನಾನು ಬಯಸ್ತೀನಿ, ಒಳ್ಳೆಯ ವಿಚಾರಗಳನ್ನೇ ನಾನು ಮಾಡ್ತೀನಿ ಅಂದರೆ ಒಳ್ಳೆಯದು ನನಗೆ ಎದುರಾಗತ್ತೆ.
ಒಳ್ಳೆಯ ಒಂದು ಸೋಲ್ ಎನರ್ಜಿಗಳು ಕೂಡ ನನಗೆ ಕಾಂಟ್ಯಾಕ್ಟ್ ಆಗ್ತವೆ, ನಾನು ಅಂದ್ಕೊಂಡಿರೋ ವಿಚಾರದಲ್ಲಿ ನಾನು ಗೆಲುವನ್ನು ಪಡ್ಕೊಳ್ತೀನಿ ಅನ್ನೋ ರೀತಿಲಿ ಒಂದು ಪ್ರೇ ಮಾಡಿ ಎದ್ದೇಳಿ, ಹಾಗೆ ಪ್ರೇ ಮಾಡಿ ಮಲಗಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ ಬಾಬಾ. ಅಂದರೆ ಇವೆಲ್ಲವೂ ನಿಮ್ಮ ಉತ್ತಮವಾದ ಬೆಳವಣಿಗೆಗೆ ಕಾರಣವಾಗ್ತವೆ. ಹಾಗಾಗಿ ನಿಮ್ಮನ್ನೇ ನೀವು ಸಕಾರಾತ್ಮಕಗೊಳಿಸಿ ನಿಮ್ಮ ವಿಚಾರಗಳನ್ನ ಸಕಾರಾತ್ಮಕತೆ ಕಡೆ ಒಯ್ದಷ್ಟು ನಿಮ್ಮ ಜೀವನದಲ್ಲಿ ಉತ್ತಮವಾದ ದಿನಗಳನ್ನು ಕಾಣ್ತೀರಾ, ಉತ್ತಮವಾದದ್ದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಕೆಟ್ಟದನ್ನೇ ಆಲೋಚನೆ ಮಾಡ್ತಾ ಇದ್ರೆ, ಕೆಟ್ಟ ಜನರ ಸಂಪರ್ಕಕ್ಕೆ ಹೋದರೆ ಖಂಡಿತ ಅಂಥವರೇ ನಮಗೆ ಜಾಸ್ತಿ ತುಂಬಿಕೊಳ್ತಾ ಹೋಗ್ತಾರೆ ನಮ್ಮ ಜೀವನದ ಸುತ್ತ. ನೀವು ಒಳ್ಳೆದ್ರ ಬಗ್ಗೆ ಚಿಂತನೆ ಮಾಡ್ತಾ ಹೋದರೆ, ಒಳ್ಳೆದನ್ನು ಬಯಸ್ತಾ ಹೋದರೆ ಅಂಥವರು ಕೂಡ ನಿಮಗೆ ನಿಮ್ಮ ಕಡೆ ಆಕರ್ಷಣೆಯಾಗಿ ನಿಮ್ಮ ಸುತ್ತ ಅಂಥವರ ಒಂದು ಸೋಲ್ ಎನರ್ಜಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಿದ್ದಾರೆ. ಈ ಸಮಯದಲ್ಲಿ ನಿಮ್ಮ ಕಡೆ ಒಂದು ಸಮೃದ್ಧಿ ಆಕರ್ಷಣೆ ಆಗ್ತಾದೆ. ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಗಿದೆ, ಏರಿಳಿತಗಳಾಗಿದ್ದಾವೆ, ಇಲ್ಲ ಅಂತಲ್ಲ, ಅವೆಲ್ಲದರಲ್ಲೂ ನೀವು ಸಮಾಧಾನವಾಗಿ ಕೂಲಂಕುಷವಾಗಿ ಚರ್ಚೆ ಮಾಡಿ ವಿಮರ್ಶೆ ಮಾಡಿ ಅದರಲ್ಲಿ ಮುಂದುವರೆದಾಗ, ತೀರ್ಮಾನವನ್ನು ತಗೊಂಡಾಗ, ಸ್ವಲ್ಪ ಮೌನವಾಗಿ ಶಾಂತಿಯುತವಾಗಿ ಯೋಚನೆ ಮಾಡಿದಾಗ, ಯೋಜನೆ ಮಾಡಿದಾಗ ಖಂಡಿತ ಅದಕ್ಕೆ ಪರಿಹಾರ ಕಾಣುತ್ತೆ ಬೆಳಕಿನ ರೂಪದಲ್ಲಿ. ಕತ್ತಲೆಯಲ್ಲಿ ಒಂದು ಬೆಳಕಿನ ಕಿಂಡಿಯಾಗಿ ನಾನು ನಿಮ್ಮ ಬಳಿ ಪ್ರವೇಶ ಮಾಡ್ತೀನಿ. ಹಾಗಾಗಿ ನನ್ನ ಮೇಲೆ ನಂಬಿಕೆ ಇಡಿ, ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಇಡಿ, ನಿಮ್ಮ ಆತ್ಮಬಲದ ಮೇಲೆ ನಂಬಿಕೆ ಇಡಿ. ಖಂಡಿತ ಅವೆಲ್ಲವೂ ನಿಮಗೆ ಸಹಾಯ ಮಾಡ್ತವೆ, ಸಕಾಲಕ್ಕೆ ನಿಮಗೆ ಒಳ್ಳೆಯ ದಾರಿಯನ್ನು, ಅವಕಾಶವನ್ನು ತಂದು ಕೊಡ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮಲ್ಲೂ ಕೂಡ ದಿವ್ಯ ಶಕ್ತಿಗಳಿದ್ದಾವೆ, ಯಾಕಂದರೆ ನೀವು ನನ್ನದೇ ಆದ ಅಂಶವಾಗಿದ್ದೀರ. ಹಾಗಾಗಿ ನಿಮ್ಮಲ್ಲೂ ದೈವತ್ವ ಅನ್ನೋದಿದೆ. ಆ ದೈವತ್ವವನ್ನು ಜಾಗೃತಗೊಳಿಸ್ಕೊಳ್ಳಿ. ಖಂಡಿತ ನಿಮ್ಮ ಕಡೆ ಎಲ್ಲದೂ ಕೂಡ ಒಳ್ಳೆಯದು ಆಕರ್ಷಣೆ ಆಗುತ್ತೆ. ನಾನೇ ನಿಮ್ಮ ಜೊತೆಗಿದ್ದೀನಿ ಅಂದಮೇಲೆ ಎಲ್ಲವೂ ಕೂಡ ತಾನಾಗಿ ನಿಮ್ಮ ಕಡೆ ಬಂದೇ ಬರ್ತವೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಆ ಗುರುವನ್ನಾಗಿರ್ಬೋದು, ನೀವು ನಂಬಿದ ದೇವರನ್ನಾಗಿರ್ಬೋದು, ನೀವೇ ನನ್ನ ಜೊತೆಗಿರಿ ಅಂತೇಳಿ ನೀವು ಪ್ರಾರ್ಥನೆ ಮಾಡಿದಾಗ ಅವರೇ ನಿಮ್ಮ ಜೊತೆಗಿದ್ದಾರೆ ಅಂದಮೇಲೆ ಎಲ್ಲ ಸಮೃದ್ಧಿಯು ನಿಮ್ಮ ಬಳಿ ಇದ್ದ ಹಾಗೆ ಅಲ್ವಾ? ಹಾಗೆ ಇದೇ ರೀತಿ ಉತ್ತರ ಬರ್ತಾ ಇದೆ. ಹಾಗಾಗಿ ಮನಸ್ಸಲ್ಲಿ ದೃಢವಾದ ಆಲೋಚನೆ ಮಾಡಿ, ಎಂಥ ಸಂದರ್ಭ ಬರಲಿ, ಎಂಥ ಸ್ಥಿತಿಗತಿಗಳ ಎದುರಾಗಲಿ ಯಾವುದೇ ಕಾರಣಕ್ಕೂ ಕುಗ್ಗಬೇಡಿ. ಜೀವನದಲ್ಲಿ ಮುಂದುವರಿತಾನೆ ಹೋಗಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ಎಂಥ ಜನರೇ ಎದುರಾಗಲಿ, ಎಂಥ ನಿಂದನೆಗಳ ಎದುರಾಗಲಿ, ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದೆಯಾ ಆ ಉದ್ದೇಶದ ಕಡೆ ಹೋಗ್ರಿ. ಕೆಲವು ವಿಚಾರಗಳು, ಕೆಲವು ಜನರು ನಿಮ್ಮನ್ನು ಅಸ್ತವ್ಯಸ್ತಗೊಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ಅಂಥವರನ್ನೇ ನಿಮ್ಮ ಜೀವನದಿಂದ ದೂರ ಇಟ್ಬಿಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕೋ ಅದಕ್ಕೆ ಪ್ರಾಮುಖ್ಯತೆ ಕೊಡಿ. ಅದು ಬಿಟ್ಟು ಬೇರೆಯವರ ವಿಚಾರಗಳಾಗಿರ್ಬೋದು, ಬೇಡದ ವಿಚಾರಗಳಾಗಿರ್ಬೋದು, ಅವುಗಳ ಕಡೆ ನೀವು ಹೆಚ್ಚು ತಲೆ ಕೆಡಿಸ್ಕೊಂಡು ಪ್ರಾಮುಖ್ಯತೆಯನ್ನು ಕೊಟ್ಟಷ್ಟು ನಿಮ್ಮ ಜೀವನದಲ್ಲಿ ನೀವೇನು ಪಡ್ಕೊಳ್ಬೇಕು ಅಂತ ಇದ್ದೀರೋ, ಯಾವ ರೀತಿ ಒಂದು ನೆಮ್ಮದಿಯ ಬದುಕನ್ನು ಕಟ್ಕೊಳ್ಬೇಕು ಅಂತ ಇದ್ದೀರೋ ಅವೆಲ್ಲ ವಿಚಾರಗಳು ಅಸ್ತವ್ಯಸ್ತವಾಗ್ಬಿಡ್ತವೆ. ಹಾಗಾಗಿ ನೀವು ಒಬ್ಬರಿಗೆ ಪ್ರೇರಣೆ ಆಗಬೇಕು, ಉದಾಹರಣೆ ಆಗಬೇಕೇ ಹೊರತು ಯಾರನ್ನೂ ಕೂಡ ಅನುಕರಣೆ ಮಾಡಬಾರ್ದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಇವು ನಿಮ್ಮ ಸಂಬಂಧಗಳನ್ನು ಹಾಳು ಮಾಡೋದಕ್ಕಿಂತ ಮೊದಲು ನಿಮ್ಮನ್ನೇ ಕುಗ್ಗಿಸ್ಬಿಡ್ತವೆ, ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸ್ತವೆ. ಹಾಗೆ ಹಾಗೆ ನೀವು ಏನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರಲ್ಲ ಆ ದಾರಿಯನ್ನೇ ಅಸ್ತವ್ಯಸ್ತಗೊಳಿಸ್ಬಿಡ್ತವೆ. ಹಾಗಾಗಿ ಜೀವನದಲ್ಲಿ ಬೇರೆಯವರನ್ನು ಅನುಕರಣೆ ಮಾಡಬೇಡಿ. ಒಂದು ಉದಾಹರಣೆಯಾಗಿ ತಗೊಳ್ಳಿ, ಪಾಠವಾಗಿ ತಗೊಳ್ಳಿ. ನೀವು ಜೀವನದಲ್ಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಯಾವ ರೀತಿ ನಿಮ್ಮ ಬದುಕನ್ನು ಕಟ್ಕೊಳ್ಬೇಕು ಅಂತ ಇದ್ದೀರೋ, ಯಾವ ರೀತಿ ಸಾಧನೆ ಮಾಡಬೇಕು ಅಂತಿದ್ದೀರೋ ಆ ಗುರಿಯತ್ತ ಗಮನ ಕೊಡಿ. ನಿಮ್ಮ ಸುತ್ತಮುತ್ತ ನಿಮಗೆ ಏನು ಕಾಣಿಸ್ತಾ ಇದೆಯೋ, ಏನು ಸಿಗ್ತಾ ಇದೆಯೋ ಅದೆಲ್ಲವೂ ನಿಮಗೆ ಪಾಠ ಆಗಿರಬೇಕು. ಯಾವ ಗುರಿಯನ್ನು ತಲುಪಬೇಕು ಅಂತಿದ್ದೀರೋ ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಸಂಬಂಧದ ವಿಚಾರದಲ್ಲಾಗಿರ್ಬೋದು, ಓದಿನ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸದ ವಿಚಾರದಲ್ಲಾಗಿರ್ಬೋದು, ವ್ಯವಹಾರದ ವಿಚಾರದಲ್ಲಾಗಿರ್ಬೋದು, ಯಾವುದೇ ವಿಚಾರದಲ್ಲಿ ನೀವು ಮುಂದುವರಿತಿದ್ದೀರಾ ಅಂದರೆ ನಿಮ್ಮ ಸುತ್ತಮುತ್ತ ಏನು ನಡೀತಾ ಇದೆಯಲ್ಲ ಅದನ್ನು ಗಮನಿಸಬೇಕು, ಇಲ್ಲ ಅಂತಲ್ಲ. ಅದು ಕೇವಲ ನಿಮಗೆ ಅದು ಪಾಠದ ರೂಪದಲ್ಲಿ ಉಪಯೋಗಕ್ಕೆ ಬರಬೇಕು. ಅದು ಬಿಟ್ಟು ನಿಮ್ಮ ಬದುಕನ್ನೇ, ನಿಮ್ಮ ಸ್ವಂತಿಕೆಯನ್ನೇ ಅಸ್ತವ್ಯಸ್ತಗೊಳಿಸುವಷ್ಟು ಮಟ್ಟಿಗೆ ಅದನ್ನು ನೀವು ಅನುಕರಣೆ ಮಾಡಬಾರ್ದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನು ಮಾಡಬೇಕು, ಯಾವ ದಡ ಸೇರಬೇಕು ಅಂದರೆ, ಯಾವ ಗುರಿಯನ್ನು ಹೊಂದಬೇಕು ಅಂತೇಳಿ ನಿಮಗೆ ಕ್ಲಿಯರ್ ಆಗಿರಬೇಕು. ನಿಮ್ಮ ಗುರಿ ನಿಮಗೆ ಕ್ಲಿಯರ್ ಆಗಿ ಕಾಣಬೇಕು. ಆಗ ನಿಮ್ಮನ್ನು ಯಾರೂ ಕೂಡ ಅಸ್ತವ್ಯಸ್ತಗೊಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಿಮ್ಮ ಆತ್ಮವಿಶ್ವಾಸ ದೃಢವಾಗಿದೆ. ಆ ದೃಢವಾದ ಆತ್ಮವಿಶ್ವಾಸದಲ್ಲಿ ನೀವು ಮುಂದುವರಿತಾ ಇರ್ತೀರಲ್ಲ, ಹಾಗಾಗಿ ಆ ಭಗವಂತ, ಆ ಗುರು, ನೀವು ನಂಬಿದ ಒಂದು ಬ್ಲೆಸ್ಸಿಂಗ್ಗಳು ಎಲ್ಲವೂ ನಿಮಗೆ ಸಹಾಯ ಮಾಡ್ತದೆ. ಆ ಸೋಲ್ ಎನರ್ಜಿಗಳು ಕೂಡ ಆಗಾಗ ನಿಮ್ಮ ಹತ್ರ ಬಂದು ನಿಮಗೆ ಸಹಾಯ ಮಾಡ್ತವೆ, ನಿಮ್ಗೆ ಯಾವುದಾದ್ರೂ ರೀತಿಯಲ್ಲಿ ಬೆಂಬಲ ನೀಡ್ತವೆ, ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗಕ್ಕೆ ಬರ್ತವೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತದೆ. ಯಾವುದಕ್ಕೂ ಹೆದರೋದು ಬೇಡ, ಮುಂದುವರಿರಿ. ಜೀವನ ನಿಂತ ನೀರಾಗಬಾರ್ದು ಯಾವುದೇ ಕಾರಣಕ್ಕೂ. ನೀವು ಮುಂದುವರಿತಾನೆ ಹೋದರೆ ಕಸ ಕಡ್ಡಿ, ನಿಂದನೆ, ಅವಮಾನ, ಏರಿಳಿತಗಳು ಎಲ್ಲವನ್ನು ಕೊಚ್ಕೊಂಡು ಹೋಗ್ತೀರಾ. ಹಾಗಾಗಿ ಜೀವನದ ಕೆಲವು ಸೋಲುಗಳಾಗಿರ್ಬೋದು, ಕೆಟ್ಟ ಜನರಾಗಿರ್ಬೋದು, ನಿಮಗೆ ಕೆಲವು ಪಾಠವನ್ನು ಕಲಿಸ್ತಾರೆ. ಹಾಗಾಗಿ ನೀವು ಮುಂದುವರಿಲಿಕ್ಕೆ ದಾರಿಯನ್ನು ತೋರಿಸ್ತಾರೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್, ಬಾಬಾರವರು ಕೊಟ್ಟಿರುವ ಮೆಸೇಜ್ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಖಂಡಿತವಾಗಿಯೂ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ದತ್ತ ಹರೇ ದತ್ತ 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 ಹರೇ ಹರೇ.